ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ತಾಂಡವ್ ಭಾಗ್ಯಗೆ ಕಾಲ್ ಮಾಡಿದ್ದೆ. ನಿಜಕ್ಕೂ ಕೂಡ ಭಾಗ್ಯನ ತರಾಟೆಗೆ ತಗೋತಿದ್ದಾರೆ. ಆದರೆ ಅತ್ತ ಕಡೆ ನಿಜವಾಗ್ಲೂ ಆದಿಗೆ ಏನು ಕಾಯಿಲೆ ಡಯಾಗ್ನೋಸ್ ಆಗ್ತದೆ? ಹಾಗಿದ್ರೆ ನಿಜಕ್ಕೂ ಕೂಡ ಇಲ್ಲಿ ಆದಿ ಜೀವನದಲ್ಲಿ ದೊಡ್ಡ ಗಂಡಾಂತರನೇ ಎದುರಾಗ್ತಿದೆಯಾ? ಡಾಕ್ಟರ್ ಹೇಳಿದ್ದೇನು? ಇದೆಲ್ಲವನ್ನ ಕೂಡ ತಿಳ್ಕೋಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಆದೀಶ್ವರ್ ಅವ್ರಿಗೆ ಹುಡುಗಿ ನೋಡಬೇಕು ಅಂತ ಹುಡುಗಿ ಮನೆಗೆ ಹೋಗ್ತಾರೆ. ಈ ಕಡೆ ಆದೀಶ್ವರ್ ಅವ್ರಿಗೆ ಮದುವೆ ಆಗೋದಕ್ಕೆ ಇಷ್ಟನೇ ಇಲ್ಲ. ಹಾಗಾಗಿ ಹುಡುಗಿ ಹತ್ರ ಹೋಗಿದ್ದೆ, ನನಗೆ ಪಾಸ್ಟ್ ಇತ್ತು, ನನಗೆ ಮದುವೆ ಆಗೋದರಲ್ಲಿ ಇಂಟ್ರೆಸ್ಟ್ ಇಲ್ಲ, ನಮ್ಮ ಅತ್ತೆ ಹೇಳಿದ್ರು ಅಂತ ಫೋರ್ಸ್ಫುಲಿ ಇಲ್ಲಿಗೆ ಬಂದಿದ್ದೀನಿ, ದಯವಿಟ್ಟು ಈ ಮದುವೆ ಇಷ್ಟ ಇಲ್ಲ ಅಂತ ನೀವೇ ಹೇಳಿಬಿಡಿ ಅಂತ ರಿಕ್ವೆಸ್ಟ್ ಮಾಡ್ಕೋತಾರೆ. ಆದರೆ ಭಾಗ್ಯ ಹೋಗಿದ್ದೆ, ಆ ಹುಡುಗಿನ ಕೇಳಿದಾಗ ಆ ಹುಡುಗಿ ನಾನು ಇಷ್ಟಪಟ್ಟಿದ್ದೆ ಈ ಹುಡುಗನ, because ಎಲ್ಲರೂ ಕೂಡ ಒಳ್ಳೆಯವರು ಅಂತ ಹೇಳಿದ್ರು. ಇಲ್ಲಿ ತನಕ ನಾನು ಎಲ್ಲರನ್ನ ಕೂಡ ರಿಜೆಕ್ಟ್ ಮಾಡ್ತಿದ್ದೆ, ಆದರೆ ಇವರು ನೋಡಿದ್ರೆ ಈ ರೀತಿ ಮಾತಾಡ್ಬಿಟ್ರಲ್ಲ ಅಂದಾಗ ನಿಮ್ಮ ಮನಸ್ಸಿಗೆ ಇಷ್ಟ ಆಗಿದೆ ಅಂದಮೇಲೆ ಖಂಡಿತವಾಗ್ಲೂ ಯಾವುದೇ ಕಾರಣಕ್ಕೂ ಕೂಡ ಇಲ್ಲ ಅಂತ ಹೇಳ್ಬಿಡಿ ಅಂತ ಭಾಗ್ಯ ಹೇಳ್ತಾರೆ. ಅದೇ ರೀತಿಯಾಗಿ ಈ ಕಡೆ ಆದೀಶ್ವರ್ ಅವ್ರು ಅನ್ಕೋತಾರೆ, ಖಂಡಿತ ಹುಡುಗಿ ಬಂದು ನಾನು ಇಷ್ಟ ಇಲ್ಲ ಅಂತ ಹೇಳ್ತಾರೆ ಅಂತ. ಆದರೆ ಅದು ಉಲ್ಟಾ ಹೊಡೆಯುತ್ತೆ. ಯಾಕಂದರೆ ಹುಡುಗಿ ಬಂದಿದ್ದೆ ನನಗೆ ಈ ಹುಡುಗ ಇಷ್ಟ ಇದ್ದಾರೆ, ಇವ್ರನ್ನ ಇಷ್ಟಪಡದೆ ಇನ್ಯಾರನ್ನ ಇಷ್ಟಪಡಲಿ, ನನಗೆ ಈ ಮದುವೆಗೆ ಒಪ್ಪಿಗೆ ಇದೆ ಅಂತ ಹೇಳ್ಬಿಡ್ತಾರೆ. ಈ ಕಡೆ ಆದೀಶ್ವರ ಇನ್ನೇನೋ ಹೇಳ್ಬಿಡ್ತೀನಿ ಅಂತ, ನಂಗೆ ಇಷ್ಟ ಇಲ್ಲ ಅಂತ ಹೇಳ್ತೀನಿ ಅಂತ ಮುಂದಾಗ್ತಾರೆ. ಬಟ್ ಕಿಶನ್ ತಡೆದಿದ್ದೆ, ಈಗೇನಾದರೂ ಹೇಳಿದ್ರೆ ಖಂಡಿತ ಎಡವಟ್ಟಾಗುತ್ತೆ, ಮನೇಲಿ ಏನಾಗಿದೆ ಅಂತ ಗೊತ್ತಿದೆ ಅಲ್ವಾ, ಸುಮ್ಮನೆ ಇರು, ಜಸ್ಟ್ ಈಗ ಮಾತುಕತೆ ಅಷ್ಟೇ ಅಲ್ವಾ, ಮದುವೆ ಎಂಗೇಜ್ಮೆಂಟ್ ಆಗೋಯ್ತಾ ಅಂತ ಹೇಳಿ ಆದೀಶ್ವರ್ನ ತಡೀತಾರೆ. ತದನಂತರ ಮನೆಯವರು ಎಲ್ಲರೂ ಕೂಡ ಖುಷಿಯಿಂದ ಊಟವನ್ನು ಕೂಡ ಮಾಡ್ತಾರೆ. ಅಡುಗೆ ಮಾಡ್ಕೊಂಡು ಬಂದಿದ್ದು ಭಾಗ್ಯ ಅಂತ ಕೂಡ ಗೊತ್ತಾಗುತ್ತೆ. ತದನಂತರ ಅಲ್ಲಿಂದ ಹೊರಡೋ ಟೈಮ್ಗೆ ಈ ಕಡೆ ಭಾಗ್ಯಗೆ ಸ್ಕೂಲಿಂದ ಕಾಲ್ ಬರುತ್ತೆ. ಬಟ್ ರಿಸೀವ್ ಮಾಡೋಕ್ಕಾಗೋದಿಲ್ಲ, because ಇಲ್ಲಿ ಆದೀಶ್ವರ್ ಅವರು ಕೆಳಗಡೆ ಕುಸಿದು ಹೋಗಿ ಕೆಳಗಡೆ ಬಿದ್ದು ಹೋಗ್ತಾರೆ. ಅದಕ್ಕೆ ಕಾರಣ ಹುಡುಗಿ ಹೆಸರು ಕೂಡ ಆದೀಶ್ವರ್ ಪ್ರೀತಿ ಮಾಡಿದಂಥ ಹುಡುಗಿ ಹೆಸರೇ ಆಗಿರುತ್ತೆ ಸುರಭಿ ಅಂತ. ಒಂದು ಹೆಸರು ಕೇಳ್ತಿದ್ದಾಗೆ ಆದೀಶ್ವರ್ಗೆ ಹಳೆದೆಲ್ಲ ನೆನಪಾಗುತ್ತೆ, ಅವರ ಪ್ರೀತಿಯ ಒಂದು ನೆನಪಾಗುತ್ತೆ. ತಕ್ಷಣ ತಲೆ ಇಟ್ಕೊಂಡಿದ್ದೆ ಹಾಗೆ ಕೆಳಗಡೆ ಕುಸಿದು ಹೋಗ್ಬಿಡ್ತಾರೆ. ನಂತರ ಈ ಕಡೆ ಮನೆ ಕರ್ಕೊಂಡು ಬರ್ತಾರೆ. ಈ ಕಡೆ ಕಾಮತ್ ಅವರು ಅವರ ಸ್ನೇಹಿತ ಡಾಕ್ಟರ್ಗೆ ಕಾಲ್ ಮಾಡಿದ್ದಾರೆ. ಅಯ್ಯೋ ಇನ್ನೂ ಬರಲೇ ಇಲ್ವಲ್ಲ ಅವನು, ಏನಾಯಿತು ಏನು ಅಂತ ಅನ್ಕೋತಿದ್ದಾಗೆ ಡಾಕ್ಟರ್ ಬರ್ತಾರೆ. ಡಾಕ್ಟರ್ ಬಂದಿದ್ದೆ ಅವರೇ ಮೊದಲು ಟ್ಯಾಬ್ಲೆಟ್ ತೊಗೋತಿದ್ದಾರೆ. ಏನೋ ಇದು ನನ್ನ ಮಗನ ನೋಡೋಕೆ ಬಾ ಅಂತ ಹೇಳಿದ್ರೆ ನೀನು ಟ್ಯಾಬ್ಲೆಟ್ ತೊಗೋತಿದ್ಯಲ್ಲ ಅಂತ ಹೌದು, ನೀನು ಫೋರ್ಸ್ ಮಾಡಿ ಎಷ್ಟು ಬೇಗ ಕರೆದೆ ಗೊತ್ತಾ, ಬಂದ ಸ್ಪೀಡೇ ನನಗೆ BP rice ಆಯಿತು ಅಂತ ಅನಿಸುತ್ತೆ, ಅದಕ್ಕೋಸ್ಕರ ನಾನೇ ಟ್ಯಾಬ್ಲೆಟ್ ತೊಗೋತಿದ್ದೀನಿ ಅಂತ ಹೇಳ್ತಿದ್ದಾರೆ. ಈ ಕಡೆ ಭಾಗ್ಯ ಮತ್ತು ಕುಸುಮ ಕೂಡ ಅಲ್ಲೇ ಇರ್ತಾರೆ. ಯಾಕೆ ಏನಾಯಿತು ಅಂದಾಗ ಇದೆಲ್ಲ ಆಗಿದೆ ಈ ಭಾಗ್ಯದಿಂದ ಅಂತ ಇಲ್ಲಿ ಕನಿಕಾ ಹೇಳ್ತಿದ್ದಾರೆ. Because ಇಲ್ಲಿ ಕನಿಕಾ ಈ ಊಟ ತಿಂದಿದ್ರಿಂದನೇ ಇಷ್ಟೆಲ್ಲ ಆಗಿದೆ, ಖಂಡಿತವಾಗ್ಲೂ ನಮ್ಮ ಬ್ರದರ್ಗೆ ಇವಳು ಖಂಡಿತ ವಿಷ ಹಾಕಿದ್ದಾಳೆ ಅನಿಸುತ್ತೆ ಅಂದಾಗ ದಯವಿಟ್ಟು ಈ ರೀತಿ ಎಲ್ಲ ಮಾತಾಡಬೇಡ ಕನಿಕಾ, ನೀವು ಕೂಡ ಎಲ್ಲ ಊಟ ಮಾಡಿದ್ರಿ ಅಲ್ವಾ ಅಂತ ಕುಸುಮ ಅವ್ರು ಹೇಳಿದಾಗ ನಾವೆಲ್ಲ ಮಾಡಿದ್ವಿ, ಯಾರಿಗೊತ್ತು ಅಣ್ಣಂಗೆ ಮಾತ್ರ ಹಾಕಿರ್ಬೋದಲ್ವ ಸಪ್ರೇಟಾಗಿ, ನಿಮ್ಮನ್ನು ನಂಬೋಕ್ಕಾಗೋದಿಲ್ಲ ಅಂತ ಕನಿಕಾ ಹೇಳಿದಾಗ ಸುಮ್ಮನಿರು, ಈ ರೀತಿ ಎಲ್ಲ ಮಾತಾಡಬೇಡ ಅಂತ ಹೇಳಿ ಅಪ್ಪ ಕಾಮತ್ ಅವ್ರು ಕೂಡ ರೇಗ್ ಬಿಡ್ತಾರೆ. ನಂತರ ಮೀನಾಕ್ಷಿ ಅವ್ರು ಕೂಡ ಸುಮ್ಮನಿರು ಕನಿಕಾ ಅಂತ ಹೇಳ್ತಾರೆ. ನಂತರ ಇಲ್ಲಿ ಡಾಕ್ಟರ್ ಏನಾಯಿತು ಆದಿ ಅವರೇ ಅಂತ ಕೇಳಿದಾಗ ಅದು ಏನಿಲ್ಲ, ಹಾಗೆ ತಲೆ ಸುತ್ತದಾಗ ಆಯಿತು ಅಂತ ಹೇಳ್ತಾರೆ. ಟೆಸ್ಟ್ ಮಾಡ್ತಾರೆ, ಎಲ್ಲ ಕೂಡ ನಾರ್ಮಲ್ ಇರುತ್ತೆ, ಆರಾಮಾಗ್ತಾರೆ, ಸ್ವಲ್ಪ ರೆಸ್ಟ್ ಮಾಡಬೇಕು ಅಂತ ಡಾಕ್ಟರ್ ಹೇಳ್ತಾರೆ. ನಂತರ ಇಲ್ಲಿ ಆದೀಶ್ವರ್ ಅವರು ನಾನು ಒಂದು ಪ್ರಿಸ್ಕ್ರಿಪ್ಷನ್ಸ್ ತೊಗೋತಾ ಇದ್ದೆ, ಖಂಡಿತ ಈಗ ಟ್ರೀಟ್ಮೆಂಟ್ನ 6 ತಿಂಗಳಿಂದ ನಿಲ್ಲಿಸಿದ್ದೀನಿ, ನೀವೇ ನನಗೆ ಟ್ಯಾಬ್ಲೆಟ್ಸ್ನ ಪ್ರಿಸ್ಕ್ರೈಬ್ ಮಾಡಬೇಕು ಅಂದಾಗ ಯಾವುದು ಏನು ಕೊಡು ಅಂತ ಕೇಳಿದಾಗ ಅದನ್ನು ತೋರಿಸ್ತಾರೆ. ಇದನ್ನು ತೊಗೋತಾ ಇದೆಯಾ, ಖಂಡಿತವಾಗ್ಲೂ ಇದು ಎಷ್ಟು ಅಪಾಯ ಇದೆ, ಯಾಕಿಷ್ಟು ಅಷ್ಟು ಡಿಪ್ರೆಷನ್ ಇತ್ತಾ ನಿನಗೆ ಅಂತ ಡಾಕ್ಟರ್ ಕೇಳಿದಾಗ ಇಲ್ಲಿ ಮೀನಾಕ್ಷಿ ಅವರು ಹೌದು, ಅವನ ಬದುಕಲ್ಲಿ ಒಂದು ಪಾಸ್ಟ್ ಇದೆ, ಅದರಿಂದಾಗೇ ನಾವು ಅವನ್ನ USA ಕಳಿಸಿದ್ದು, ಅಲ್ಲೂ ಕೂಡ ಡಾಕ್ಟರ್ ಅವನನ್ನು ಟ್ರೀಟ್ ಮಾಡ್ತಿದ್ರು, ತುಂಬ ಡಿಪ್ರೆಷನಲ್ಲಿ ಇದ್ದ ಅಂತ ಮೀನಾಕ್ಷಿ ಅವರು ಹೇಳ್ತಾರೆ. ಈಗ ಯಾಕೆ ಆ ವಿಷಯ ಎಲ್ಲ ಬಿಟ್ಬಿಡಿ ಅಂತ ಆದೀಶ್ವರ್ ಅವರು ಹೇಳಿದಾಗ ಯಾವ ಡಾಕ್ಟರ್ ಏನು ಅಂತ ಹೇಳಿ ಡಾಕ್ಟರ್ ಕೇಳಿದಾಗ ಅವ್ರದ್ದೇ ಒಂದು ಜೂನಿಯರ್ ಅಂತ ಗೊತ್ತಾಗುತ್ತೆ, ಅವ್ರದ್ದೇ ಒಂದು ಶಿಷ್ಯ ಅಂತ ಗೊತ್ತಾಗುತ್ತೆ, ಸ್ಟೂಡೆಂಟ್ ಅಂತ. ಅದೇ ಕಾರಣಕ್ಕೆ ಅವ್ರಿಗೆ ಕಾಲ್ ಮಾಡ್ತಾರೆ. ಕಾಲ್ ಮಾಡಿದ್ದೆ ಎಲ್ಲ ಒಂದು ರಿಪೋರ್ಟನ್ನು ಕೂಡ ತರಿಸ್ಕೋತಾರೆ. ಒಂದು ರಿಪೋರ್ಟ್ ನೋಡಿದಾಗ ತುಂಬಾ ಹೈ ಲೆವೆಲಲ್ಲಿರುತ್ತೆ ಅವರ ಡಿಪ್ರೆಷನ್. ಬಟ್ ಇವಾಗ ತುಂಬಾ ಕಂಟ್ರೋಲ್ ಆಗಿದೆ. Because 6 ತಿಂಗಳಿಂದ ಟ್ಯಾಬ್ಲೆಟ್ ಇಲ್ಲದೆ ಖಂಡಿತವಾಗ್ಲೂ ಆದೀಶ್ವರ್ ಅವ್ರ ಕೈಲಿ ಇರೋಕ್ಕಾಗೋದಿಲ್ಲ. ಅದಾಗ್ಯೂ ಕೂಡ ಅವ್ರು ಇದ್ದಾರೆ ಅಂದರೆ ಖಂಡಿತ ಅವರ ಬದುಕಲ್ಲಿ ದೊಡ್ಡ ಬದಲಾವಣೆ ಆಗಿದೆ ಅಂತ ಹೇಳಿ ಡಾಕ್ಟರ್ ಹೇಳಿದಾಗ ಇಲ್ಲಿ ಕುಸುಮ ಅವರು ಅದಕ್ಕೆಲ್ಲ ಕಾರಣ ನಮ್ಮ ಭಾಗ್ಯ ಅಂತ ಹೇಳ್ಬಿಡ್ತಾರೆ. ತಕ್ಷಣ ಎಲ್ರಿಗೂ ಕೂಡ ಶಾಕ್ ಆಗ್ತಾರೆ. ಯಾಕೆ ಈ ರೀತಿ ಮಾತಾಡಿದ್ರಿ ಅಂತ ಡಾಕ್ಟರ್ ಕೇಳಿದಾಗ ನಮ್ಮ ಭಾಗ್ಯ ಮತ್ತು ಆದಿ ಇಬ್ಬರು ಕೂಡ ಫ್ರೆಂಡ್ಸು, ಬಟ್ ಇವಾಗ ಗಲಾಟೆ ಮಾಡ್ಕೊಂಡಿದ್ದಾರೆ, 6 ತಿಂಗಳಿಂದ ಇವರು ಫ್ರೆಂಡ್ಸ್ ಆಗಿದ್ದಾರೆ, ಇವರ ಫ್ರೆಂಡ್ಶಿಪ್ಪಿಂದಾನೇ ಆದಿ ಮೆಡಿಸಿನನ್ನು ಬಿಟ್ಬಿಟ್ಟಿರೋದು ಅಂತ ಹೇಳಿದಾಗ ಈ ಕಡೆ ಆದಿ ಏನನ್ನ ಕೂಡ ಮಾತಾಡೋದಿಲ್ಲ. ಬಟ್ ಇಲ್ಲಿ ಕನಿಕಾ ಆ ರೀತಿ ಏನೂ ಇಲ್ಲ ಅಂತ ಹೇಳಿದಾಗ ಇದ್ರೂ ಇರಬಹುದು, 6 ತಿಂಗಳಿಂದ ಇವರು ಸ್ಟಾಪ್ ಮಾಡಿದ್ದಾರೆ, ಫ್ರೆಂಡ್ಶಿಪ್ ಆಗಿದೆ ಅಂದರೆ ಇರೋ ಸಾಧ್ಯತೆ ಇದೆ. ನೋಡಮ್ಮ ಭಾಗ್ಯ, ಈ ರೀತಿ ಎಲ್ಲ ಗಲಾಟೆ ಮಾಡ್ಕೋಬೇಡಿ, ಇಬ್ಬರು ಕೂಡ ಚೆನ್ನಾಗಿರಿ, ಆದಿನ ನೀನೇ ತುಂಬ ಚೆನ್ನಾಗಿ ನೋಡ್ಕೋಬೇಕು ಅಂದಾಗ ಇಲ್ಲಿ ಕನಿಕಾ ಅವಳು ಯಾಕೆ ನೋಡ್ಕೋಬೇಕು, ನಮ್ಮ ಮನೇಲಿ ನಾವೆಲ್ಲ ಇದ್ದೀವಿ, ಬೇಕಿದ್ರೆ ಎಕ್ಸ್ಟ್ರಾ ತಗೋತೀವಿ ಸರ್ವೆಂಟ್ಸ್ನ ಅಂತ ಹೇಳಿ ಹೇಳಿದಾಗ ನೀವು ಸರ್ವೆಂಟ್ ನೋಡ್ಕೊಳ್ಳೋದಲ್ಲ, ಅವ್ರಿಗೆ ಹತ್ತಿರ ಆಗಿರ್ತಕ್ಕಂಥ ಮನಸ್ಸಿಗೆ ಯಾರು ಹತ್ತಿರ ಇರ್ತಾರೋ ಅವ್ರು ಅವ್ರ ಜೊತೆ ಇದ್ದು ನೋಡ್ಕೋಬೇಕು ಅಂತ ಹೇಳಿ ಡಾಕ್ಟರ್ ಹೇಳ್ತಾರೆ. ನಂತರ ಸರಿ ಆಯಿತು ಆದಿ, ಆರಾಮಾಗಿರು ಅಂತ ಹೇಳಿ ಇಲ್ಲಿ ಹೊರಗಡೆ ಬರ್ತಾರೆ. ಕಾಮತ್ ಅವರು ಕೂಡ ಬರ್ತಾರೆ. ಈ ಕಡೆ ಕಾಮತ್ ಅವ್ರ ಹತ್ರ, ನೋಡು ಕಾಮತ್, ನಾನು ನಿನ್ನ ಮಗ ಆದಿ ಮುಂದೆ ಏನೂ ಹೇಳಲಿಲ್ಲ, ಬಟ್ ಭಾಗ್ಯ ಅಂತ ಇದ್ದಾರಲ್ವ, ಅವ್ರನ್ನ ಹೊರಗಡೆ ಕರೀತೀಯ ಅಂದಾಗ ಈ ಕಡೆ ಭಾಗ್ಯನ ಹೊರಗಡೆ ಕರೀತಾರೆ ಕಾಮತ್ ಅವರು. ಕನಿಕಾ ಕುಸುಮ ಅವರು ಕೂಡ ಬರ್ತಾರೆ, ಬಟ್ ಕನಿಕಾನ ಕಳಿಸ್ಬಿಡ್ತಾರೆ. ಡಾಕ್ಟರ್ ಕುಸುಮ ಮತ್ತು ಭಾಗ್ಯನ ಅಲ್ಲೇ ಇಟ್ಕೋತಾರೆ. ನೋಡಮ್ಮ ಭಾಗ್ಯ, ಆದಿಯ ಒಂದು ಪರಿಸ್ಥಿತಿ ತುಂಬಾ ಭಯಾನಕವಾಗಿದೆ, ಆದರೆ 6 ತಿಂಗಳಿಂದ ಅವ್ನು ಟ್ಯಾಬ್ಲೆಟ್ಸ್ ತೊಗೊಂಡಿಲ್ಲ ಅಂದರೆ ಅದಕ್ಕೆಲ್ಲ ಕಾರಣ ನಿನ್ನ ಫ್ರೆಂಡ್ಶಿಪ್ಪನ್ನೇ. ನೀನು ಅವನ ಜೊತೆ ಇರಬೇಕು, ಗಲಾಟೆ ಎಲ್ಲವನ್ನ ಕೂಡ ಮೊದಲು ಬೇಗ ಸಾರ್ಟ್ ಔಟ್ ಮಾಡ್ಕೊಮ, ನೀನು ಅವನ ಜೊತೆ ಇದ್ದರೆ ಖಂಡಿತವಾಗ್ಲೂ ಅವನು ಆರಾಮಾಗಿರ್ತಾನೆ ಅಂತ ಹೇಳಿ ಅಲ್ಲಿಂದ ಹೋಗ್ತಾರೆ. ಈ ಕಡೆ ಭಾಗ್ಯ, ದಯವಿಟ್ಟು ನನ್ನ ಕ್ಷಮಿಸಬೇಡಿ ಮಾವ, ಇವತ್ತು ಆದಿ ಅವ್ರಿಗೆ ಈ ರೀತಿಯಾಗಿರೋದಕ್ಕೆ ನಾನು ಒಂದು ರೀತಿ ಕಾರಣ ಆಗಿದ್ದೇನೆ. ನಾನು ನನ್ನ ಲೈಫ್ನ ವಿಷಯವನ್ನು ಹೇಳಬೇಕಾಗಿತ್ತು ಅಂದಾಗ ಪರವಾಗಿಲ್ಲ ಬಿಡಮ್ಮ, ಆದರೆ ನೀನು ಆದಿ ಜೊತೆ ಮೊದಲು ಜಗಳನ ಆಗಿರೋದನ್ನು ಸರಿಪಡಿಸ್ಕೋ, ಅವನ ಜೊತೆ ಮಾತಾಡು ಅಂತ ಹೇಳ್ತಾರೆ. ಅಷ್ಟರಲ್ಲಿ ಭಾಗ್ಯಗೆ ತಾಂಡವ್ ಕಾಲ್ ಮಾಡ್ತಾರೆ. ಈ ಕಡೆ ತುಂಬ ಹೊತ್ತಿಂದ ಕಾಲ್ ಮಾಡ್ತಿರ್ತಾರೆ, ಬಟ್ ಭಾಗ್ಯ ಕಾಲ್ ರಿಸೀವ್ ಮಾಡ್ತಿರೋದಿಲ್ಲ. ಯಾಕೆ ಕಾಲ್ ರಿಸೀವ್ ಮಾಡೋಕ್ಕಾಗಲ್ವಾ ಅಂತ ತಾಂಡವ್ ರೇಗ್ದಾಗ ಕಾಲ್ ರಿಸೀವ್ ಮಾಡ್ತಿಲ್ಲ ಅಂದರೆ ಬ್ಯುಸಿ ಇದ್ದೀನಿ ಅಂತ ತಾನೇ ಅರ್ಥ.
ಅಂತ ಹೇಳಿ ಭಾಗ್ಯ ಹೇಳ್ತಾರೆ. ಹೌದೌದು, ನೀನು ತುಂಬ ಬ್ಯುಸಿ ಇದೆಯಾ, ಸ್ಕೂಲಿಂದ ನನಗೆ ಕಾಲ್ ಮಾಡಿದರು, ನೀನು ಕಾಲ್ ರಿಸೀವ್ ಮಾಡ್ತಿಲ್ಲ ಅಂತ. ಅಲ್ಲಿ ತನ್ಮಯ್ ಗಲಾಟೆ ಮಾಡ್ಕೊಂಡಿದ್ದಾನೆ. ನಿಜಕ್ಕೂ ಕೂಡ ಮೊದಲು ಈ ಎಲ್ಲ ಗಲಾಟೆಗಳು ಆಗ್ತಾನೆ ಇರಲಿಲ್ಲ. ನಾನು ನಮ್ಮ ಮನೆಯಲ್ಲಿದ್ದಾಗ ಒಬ್ಬರ ಬಗ್ಗೆ ಒಂದಾರು ಕಂಪ್ಲೇಂಟ್ಸ್ ಬಂದಿತ್ತ, ಆದರೆ ನೀನು ಬಂದಮೇಲೆ ನೀನು ಒಬ್ಳು ನೋಡ್ಕೊಳ್ಳೋಕೆ ಶುರು ಮಾಡ್ಕೊಂಡ್ಮೇಲೆ ಇಷ್ಟೆಲ್ಲ ಆಗ್ತಿರೋದು ಅಂತ ಹೇಳಿ ಇಲ್ಲಿ ಭಾಗ್ಯ ಮೇಲೆ ರೇಗಾಡ್ತಿದ್ದಾರೆ. ತದನಂತರ ಇಲ್ಲಿ ಭಾಗ್ಯ ಕುಸುಮ ಅವ್ರ ಹತ್ರ ಈ ರೀತಿ ತನ್ಮಯ್ ಗಲಾಟೆ ಮಾಡ್ಕೊಂಡಿದ್ದಾನಂತೆ, ಮೊದಲು ಅಲ್ಲಿಗೆ ಹೋಗಬೇಕು ಅಂದಾಗ ಸರಿ ಆಯಿತು ಮೊದಲು ಬಾ ಭಾಗ್ಯ ಹೇಳಿಬಿಟ್ಟು ಹೋಗ್ಬಿಡೋಣ ಅಂತ ಹೇಳಿದ್ದೆ. ಇಲ್ಲಿ ಭಾಗ್ಯ ಮತ್ತು ಕುಸುಮವ್ರು ಬಂದಿದ್ದೆ, ಅರ್ಜೆಂಟ್ ಇದೆ ಹೋಗಬೇಕು ಅಂತ ಹೇಳ್ತಾರೆ. ಈ ಕಡೆ ಆದಿ ಅವ್ರಿಗೆ ನಿಜಕ್ಕೂ ಕೂಡ ಬೇಜಾರು ಕೂಡ ಇದೆ, ಜೊತೆಗೆ ಅವರ ಫ್ರೆಂಡ್ಶಿಪ್ಪನ್ನ ಕೂಡ ಅದಕ್ಕೆ ಬಿಟ್ಟಿರೋಕ್ಕಾಗ್ತಿಲ್ಲ. ನಂತರ ಇಲ್ಲಿ ಭಾಗ್ಯ ಆದೀಶ್ವರ್ ಅವರ ಹತ್ರ ಬಂದಿದ್ದೆ, ಕ್ಷಮೆ ಕೇಳ್ತಿದ್ದಾರೆ, ಜೊತೆಗೆ ಒಂದಷ್ಟು ಮಾತುಗಳನ್ನ ಕೂಡ ಮಾತನಾಡ್ತಾರೆ. ಆ ಮಾತುಗಳನ್ನ ಕೇಳಿದ ಮೇಲೆ ಖಂಡಿತವಾಗ್ಲೂ ಇಲ್ಲಿ ಆದಿಯ ಕೋಪ ತಣ್ಣಗಾಗ್ತದೆ ಅಂತಾನೆ ಹೇಳ್ಬೋದು. ಭಾಗ್ಯ ಮಾತುಗಳು ನಿಜಕ್ಕೂ ಕೂಡ ಆದಿಯ ಮನಸ್ಸನ್ನ ಮುಟ್ತಾ ಇದೆ ಅಂತ ಕೂಡ ಹೇಳ್ಬೋದು. ಜೊತೆಗೆ ಇತ್ತ ಕಡೆ ಮೀನಾಕ್ಷಿ ಅವರು ತನ್ನ ಆದಿ ಮದುವೆ ಆಗಬೇಕು ಅಂತ ಕನಸು ಕಾಣ್ತಿದ್ದಾರೆ. ಒಂದು ಕನಸು ನನ್ಸಾಗೋ ದಿನ ಕೂಡ ಬಂದಿದೆ. ಸುರ್ಭಿ ಅನ್ನೋ ಹುಡುಗಿ ಜೊತೆ ಆದೀಶ್ವರ್ ಮದುವೆ ಫಿಕ್ಸ್ ಆಗಿದೆ. ಬಟ್ ಸುರ್ಭಿ ಜೊತೆ ಮದುವೆ ಆಗೋದಕ್ಕೆ ಅದಕ್ಕೆ ಯಾವುದೇ ರೀತಿಯಲ್ಲೂ ಕೂಡ ಇಷ್ಟ ಇಲ್ಲ. ಹೇಗಾದರೂ ಮಾಡಿ ಮದುವೆ ತಡಿಬೇಕು ಅಂತಲೇ ಟ್ರೈ ಮಾಡ್ತಿದ್ದಾರೆ. ಬಟ್ ಖಂಡಿತವಾಗ್ಲೂ ಅದು ಸಾಧ್ಯ ಆಗೋದಿಲ್ಲ. ಮದುವೆ ಮನೆ ತನಕನೂ ಕೂಡ ಇಲ್ಲಿ ಆದೀಶ್ವರ್ ಸುರಭಿಯ ಮದುವೆ ಬರುತ್ತೆ. ಬಟ್ ಆ ಒಂದು ಮದುವೆ ಮಂಟಪದಲ್ಲಿ ಖಂಡಿತವಾಗ್ಲೂ ಕೂಡ ಮದುವೆ ನಡೆಯೋದು ಭಾಗ್ಯ ಮತ್ತು ಆದಿದು ಅಂತಲೇ ಹೇಳ್ಬೋದು. ಹಾಗಾದರೆ ಭಾಗ್ಯ ಮತ್ತು ಆದಿ ಮದುವೆ ಹೇಗಾಗತ್ತೆ? ಈ ಕಡೆ ತಾಂಡವ್ ಮದುವೆ ಆಗೋದಕ್ಕೆ ಅವಕಾಶ ಮಾಡಿಕೊಡ್ತಾರ? ಏನಾಗ್ಬೋದು? ಈ ಕಡೆ ಭಾಗ್ಯ ಗುಂಡಣ್ಣನ ಸ್ಕೂಲ್ಗೆ ಹೋಗಿದ್ದೆ, ನಿಜಕ್ಕೂ ಕೂಡ ಇಲ್ಲಿ ಗುಂಡಣ್ಣ ಮಾಡಿರೋ ತಪ್ಪಿಗೆ ಭಾಗ್ಯ ಶಿಕ್ಷಿಸ್ತಾರ? ಏನಾಗುತ್ತೆ? ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಮುಂದಿನ ವೀಡಿಯೋಗೆ ವೆಯ್ಟ್ ಮಾಡುವುದನ್ನು ಮರಿಬೇಡಿ.